ನೇಪಾಳ ಧಗಧಗನೆ ಉರಿತಾ ಇದೆ. ಅಲ್ಲಿನ ಯುವಕರು ಬಾವುಟವನ್ನ ಹಿಡ್ಕೊಂಡು ಧಿಕ್ಕಾರಗಳನ್ನ ರಾಜಕಾರಣಿಗಳ ವಿರುದ್ಧ ಕೂಗ್ತಾ ಅಲ್ಲಿನ ಪಾರ್ಲಿಮೆಂಟ್ಗೆ ಮುತ್ತಿಗೆಯನ್ನೇ ಹಾಕಿದ್ದಾರೆ. ಕೆಲವರಂತೂ ರಾಜಕಾರಣಿಗಳನ್ನ ಹೊಡೆದು ಬಡದು ಕೊಂದು ಹಾಕಿದ್ದಾರೆ. ಈ ಪ್ರತಿಭಟನೆ ಆದ ಕೆಲವೇ ದಿನಗಳಲ್ಲಿ ಅಲ್ಲಿನ ಪ್ರಧಾನಮಂತ್ರಿಗಳು ಕೂಡ ರಿಸೈನ್ ಮಾಡಿದ್ದಾರೆ. ಇಷ್ಟೆಲ್ಲ ನಡಿಬೇಕಾದ್ರೆ ನಿಮಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇರುತ್ತೆ, ಇದನ್ನ ನಾವು ಎಲ್ಲೋ ಮುಂಚೆ ನೋಡಿದೀವಲ್ಲ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ, ಅದಕ್ಕಿಂತ ಎರಡು ಮೂರು ವರ್ಷಗಳ ಹಿಂದೆ ಶ್ರೀಲಂಕಾದಲ್ಲಿ. ಈ ಮೂರು ದೇಶಗಳಲ್ಲಿ ನಡೆದಿರುವ ಈ ಪ್ರತಿಭಟನೆಗಳು ಒಂದಕ್ಕೊಂದು ಏನಾದರೂ ಲಿಂಕ್ ಇದೆಯಾ? ಇದೆಲ್ಲರ ಹಿಂದ್ಗಡೆ ಯಾರ ಕೈವಾಡವಿದೆ, ಯಾರ ಷಡ್ಯಂತ್ರ ಇದೆ? ಆಮೇಲೆ ಭಾರತಕ್ಕೆ ಇದರಿಂದ ಇರುವ ಅಪಾಯವೇನು? ಕೊನೆಯದಾಗಿ ಭಾರತ ಇದರಿಂದ ಕಲಿಯುವ ಪಾಠಗಳೇನಾದರೂ ಇವೆಯಾ? ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಹಾಗಾಗಿ ನಮ್ಮ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮ್ಮ ವಿಡಿಯೋಸ್ನ ಹೈಪ್, ಲೈಕ್ ಮತ್ತೆ ಶೇರ್ ಮಾಡಿ. ನೆನ್ಪು ಮಾಡ್ಕೊಳ್ಳಿ, ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾದಲ್ಲಿ ಒಂದು ಯುವಕರ ಗುಂಪು ಪಾರ್ಲಿಮೆಂಟ್ಗೆ ಮುತ್ತಿಗೆ ಹಾಕತ್ತೆ. ಅಲ್ಲಿನ ಪ್ರೆಸಿಡೆಂಟ್ಗಳನ್ನ ಒದ್ದು ಓಡಿಸಿರ್ತಾರೆ. ಆಮೇಲೆ ಬೇರೆ ರಾಜಕಾರಣಿಗಳು ಅಲ್ಲಿಂದ ಕಾಲ್ ಕಿತ್ತು ಹಾಗೆ ಮಾಡಿರ್ತಾರೆ. ಅದಕ್ಕೆ ಅವರು ಕಾರಣ ಕೊಟ್ಟಿರ್ತಾರೆ, ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಮತ್ತೆ ನಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ತರಹದ ಸುಧಾರಣೆ ಇಲ್ಲ ಅಂತ ಹೇಳಿ. ಇದೇ ತರ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿಯೂ ಯುವಕರ ಒಂದು ಗುಂಪು ಪ್ರತಿಭಟನೆಯನ್ನ ಮಾಡ್ತಾ ಇರುತ್ತೆ. ಶೇಖ್ ಹಸೀನಾ ಅವರ ಮನೆಗೆ ದಾಳಿ ಮಾಡ್ತಾರೆ, ಅವರ ಮನೆಯನ್ನ ಲೂಟಿ ಮಾಡ್ತಾರೆ. ಶೇಖ್ ಹಸೀನಾ ಅವರು ಜೀವ ಭಯದಿಂದ ಅಲ್ಲಿಂದ ಓಡಿ ಭಾರತಕ್ಕೆ ಬರಬೇಕಾಗತ್ತೆ. ಅಲ್ಲಿ ಪ್ರತಿಭಟನೆಯನ್ನ ಯಾರು ಲೀಡ್ ಮಾಡ್ತಾ ಇದ್ರೋ ಅವರಲ್ಲಿರುವ ಕೆಲವು ನಾಯಕರು ಅಧಿಕಾರಕ್ಕೆ ಬಂದ ಮೇಲೆ ಅಮೆರಿಕಕ್ಕೆ ಹೋಗಿ ಬಿಲ್ ಕ್ಲಿಂಟನ್ ಅವರನ್ನ ಮೀಟ್ ಮಾಡ್ತಾರೆ. ಆಮೇಲೆ ಅವರು ಸೇರಿದ ಗುಂಪಿನ ಹೆಸರು ಜಮಾತೆ ಇಸ್ಲಾಮಿ ಆಗಿರ್ತದೆ. ಆಮೇಲೆ ಈಗ ನೇಪಾಳದಲ್ಲಿಯೂ ಕೂಡ ಇದೇ ತರಹದ ಪರಿಸ್ಥಿತಿ ಇದೆ. ಈ ಜನ್ಜಿ ಅನ್ನೋ ಯುವಕರು ನೇಪಾಳದ ಪಾರ್ಲಿಮೆಂಟ್ಗೂ ಕೂಡ ಮುತ್ತಿಗೆ ಹಾಕಿದ್ದಾರೆ, ಬೀದಿ ಬೀದಿಯಲ್ಲಿ ರಂಪ ಮಾಡಿದ್ದಾರೆ. ಆಮೇಲೆ ಕೆಲವು ರಾಜಕಾರಣಿಗಳ ಜೀವವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಒಂದು ಕಡೆ ಇದು ಒಂದು ಸಾಮಾನ್ಯವಾದ ಜನರ ಆಕ್ರೋಶ, ಯಾಕಂದ್ರೆ ಭ್ರಷ್ಟಾಚಾರ, ಬಡತನ ಮತ್ತು ಆರ್ಥಿಕ ಸುಧಾರಣೆ ಇಲ್ಲದಂತ ಒಂದು ರಾಷ್ಟ್ರದಲ್ಲಿ ಇದು ಬಹು ಸಾಮಾನ್ಯ ಅಂತ ಹೇಳಿ ನಾವು ಹೇಳಿ ತಳ್ಳಿ ಹಾಕ್ಬೋದು. ಯುವಕರಿಗೆ ಉದ್ಯೋಗ ಇಲ್ಲ, ಯಾವುದೇ ತರಹದ ಆದಾಯ ಇಲ್ಲ ಅಂದ ಕೂಡಲೇ ಇಂಥ ಪ್ರತಿಭಟನೆಗಳು ಆವಾಗ ಆವಾಗ ವೈಲೆಂಟಾಗಿ ಕನ್ವರ್ಟ್ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯಕರ ಮಾತು ಇಲ್ಲ. ಆದರೆ ಸ್ವಲ್ಪ ನಾವು ಝೂಮ್ ಔಟ್ ಆಗಿ ನೋಡೋದಾದರೆ ಇದೆಲ್ಲವೂ ಭಾರತದ ಸುತ್ತಮುತ್ತ ಇರುವ ದೇಶಗಳಲ್ಲಿ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಯಾಕೆ ಆಗ್ತಾ ಇದೆ? ಆಮೇಲೆ ಇವರು ಹಳೆ ಸರ್ಕಾರವನ್ನು ಕಿತ್ತೊಗೆದು ಹೊಸ ಸರ್ಕಾರ ಸ್ಥಾಪನೆ ಮಾಡಿದ ಮೇಲೆ ಅಲ್ಲೇನಾದರೂ ಆರ್ಥಿಕವಾದ ಬದಲಾವಣೆಗಳಾಗಿದ್ವಾ, ಅಲ್ಲೇನಾದರೂ ನೀತಿಗಳ ಬದಲಾವಣೆ ಆಗಿದೆಯಾ, ಅಥವಾ ಅಲ್ಲಿನ ಯುವಕರಿಗೆ ಕೆಲಸ ಸಿಕ್ಕು ಅವರ ಆದಾಯದಲ್ಲಿ ಏನಾದರೂ ಹೆಚ್ಚಳವಾಗಿದೆಯಾ ಅಂಥೇಳಿ ನಾವು ನೋಡಿದಾಗ ನಮಗೆ ಒಂದು ಚಿತ್ರಣ ಗೊತ್ತಾಗ್ತದೆ. ನಾವು ಈ ಮೂರು ದೇಶಗಳಲ್ಲಿ ನಡೆದಿರುವ ಘಟನೆಗಳನ್ನು ಡಾಟ್ಸ್ ಹಾಕಿ ಕನೆಕ್ಟ್ ಮಾಡಿದಾಗ ನಮಗೆ ಇದು ಸಾಮಾನ್ಯವಾದ ಆದ ಪ್ರತಿಭಟನೆಗಳ ಅಲ್ಲ, ಇದರ ಹಿಂದೆ ಯಾರ್ದೋ ಕೈವಾಡವಿದೆ ಅನ್ನುವ ಶಂಕೆ ಬರದೇ ಇರಲಾರ್ದು. ಒಂದು ವಿಚಾರವನ್ನ ನೀವು ಗಮನಿಸ್ತಿರ್ತಾರ, ಇಂಥ ಪ್ರತಿಭಟನೆಗಳನ್ನ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಬಹಳ ದೊಡ್ಡದಾಗಿ ತೋರಿಸ್ತಾರೆ. ಜನರ ಒಂದು ಕ್ರಾಂತಿಯಿಂದ ಸರ್ಕಾರದ ಬದಲಾವಣೆ ಆಗಿದೆ ಅನ್ನೋ ನ್ಯೂಸ್ ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಹರಡಿಸಲಾಗ್ತದೆ. ಆಮೇಲೆ ಈ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ ನಾಯಕರನ್ನ ಗ್ಲಾಮರಸ್ ಆಗಿ ತೋರಿಸಿ ಇವರು ಹೇಗೆ ಒಂದು ವ್ಯವಸ್ಥೆಯನ್ನ ಕಿತ್ತೊಗೆದು ಮತ್ತೊಂದು ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ ಜಗತ್ತೆಲ್ಲೆಡೆ ಪ್ರಚಾರವನ್ನ ಕೊಡಲಾಗ್ತದೆ ಮೀಡಿಯಾಗಳ ಮೂಲಕ. ಇದೆಲ್ಲವೂ ನೋಡಿದರೆ ನಮಗೆ ಕೋಲ್ಡ್ ವಾರ್ ಸಮಯದಲ್ಲೂ ಕೂಡ ಈ ಥರ ಆಗಿದ್ದನ್ನು ನಾವು ನೆನಪು ಮಾಡ್ಕೋಬೋದು. C I A playbook. ಹೌದು ಫ್ರೆಂಡ್ಸ್, ಇತಿಹಾಸದಲ್ಲಿ ಇಂಥ ಸೋ ಕಾಲ್ಡ್ ಕ್ರಾಂತಿಗಳು ಆವಾಗವಾಗ ಆಗ್ತಾನೆ ಇತ್ತು. ಎಸ್ಪೆಷಲಿ ಕೋಲ್ಡ್ ವಾರ್ ಸಮಯದಲ್ಲಿ ಅಮೇರಿಕಾ ಮತ್ತು ರಷ್ಯಾ ಏನು ಹೋರಾಡ್ತಾ ಇದ್ರು, ಇಂಥ ಸಮಯದಲ್ಲಿ ರಷ್ಯನ್ ಪ್ರಾಬಲ್ಯ ಇರುವಂಥ ರಾಷ್ಟ್ರಗಳಲ್ಲಿ ಆವಾಗವಾಗ ಇಂಥ ರೆವಲ್ಯೂಷನ್ಗಳು ಅಥವಾ ಕ್ರಾಂತಿಗಳು ನಡೀತಾ ಇದ್ವು. ಇದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂತಂದರೆ ಯುಕ್ರೇನ್ನಲ್ಲಿ ಆರೆಂಜ್ ರೆವಲ್ಯೂಷನ್ ಅಂತ ಹೇಳಿ ಎರಡು ಸಾವಿರ ದಶಕನಲ್ಲಿ ನಡೀತದೆ. ಈ ಆರೆಂಜ್ ರೆವಲ್ಯೂಷನ್ ಅನ್ನ ಹೇಗೆ ಬಿಂಬಿಸಿರ್ತಾರೆ ಅಂತಂದ್ರೆ ಇದು ವ್ಯವಸ್ಥೆಯ ವಿರುದ್ಧ ಜನರ ಒಂದು ಕ್ರಾಂತಿ. ಸೊ ಜನರು ಈ ವ್ಯವಸ್ಥೆ ಭ್ರಷ್ಟಾಚಾರ ಆಮೇಲೆ ಆರ್ಥಿಕ ಸುಧಾರಣೆ ಇಲ್ಲದಕ್ಕೆ ಅವರು ಬಂಡಾಯ ಎದ್ದಿದ್ದಾರೆ. ಇವರು ಈ ವ್ಯವಸ್ಥೆಯ ವಿರುದ್ಧ ಹೋರಾಡಿ ತಮ್ಮ ಹೊಸ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ರಷ್ಯನ್ ಇನ್ಫ್ಲೂಯೆನ್ಸ್ ಇರುವಂಥ ಈ ವ್ಯವಸ್ಥೆಯನ್ನ ಧಿಕ್ಕರಿಸಿ ಅವರು ಕೂಡ ಯುರೋಪ್ ಮತ್ತೆ ಅಮೆರಿಕ ಕಡೆ ವಾಲ್ತಾ ಇದ್ದಾರೆ ಅಂಥೇಳಿ ಇದನ್ನೆಲ್ಲ ಮೀಡಿಯಾದಲ್ಲಿ ಬಿಂಬಿಸಿದ್ರು. ಆದರೆ ಸತ್ಯ ಆಮೇಲೆ ಗೊತ್ತಾಯಿತು, ಇದು ಅಮೆರಿಕ, ಅದರಲ್ಲೂ ಕೂಡ ಅವರ ಇಂಟೆಲಿಜೆನ್ಸ್ ಏಜೆನ್ಸಿಯಾದ ಸಿ I A ಮೂಲಕ ಮಾಡಿಸಿರುವಂಥ ಇದು ಒಂದು ಪ್ರೊಟೆಸ್ಟ್ ಆಗಿತ್ತು. ಯಾಕಂದರೆ ರಷ್ಯನ್ ಇನ್ಫ್ಲೂಯೆನ್ಸ್ ಯುಕ್ರೇನ್ನಲ್ಲಿ ಬೆಳೆಯೋದು ವೆಸ್ಟ್ ಅವರಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಅಲ್ಲಿ ಒಂದು ಪ್ರತಿಭಟನೆಯನ್ನ ಸ್ಪಾನ್ಸರ್ ಮಾಡಿ ಅಲ್ಲಿ ಆರೆಂಜ್ ರೆವಲ್ಯೂಷನ್ ಅಂತ ಅದಕ್ಕೆ ಒಂದು ಹೆಸರು ಕೊಟ್ಟು ಮೀಡಿಯಾದಲ್ಲಿ ಎಲ್ಲ ಹೈಪ್ ಕೊಟ್ಟು ಅದನ್ನ ನೀಟಾಗಿ ಆರ್ಗನೈಸ್ ಹೇಗೆ ಮಾಡಬೇಕು ಅನ್ನೋದು ಒಂದು ಬ್ಲೂ ಪ್ರಿಂಟ್ ಕೂಡ ಕೊಟ್ಟು ಅವ್ರ ಕಡೆಯಿಂದ ಪ್ರತಿಭಟನೆ ಮಾಡಿಸಿ ಅಲ್ಲಿರುವ ಪ್ರೆಸಿಡೆಂಟ್ ಅನ್ನ ಕಿತ್ತೊಗೆದಿರ್ತಾರೆ. ಆಮೇಲೆ ಅಮೇರಿಕಾಗೆ ಇಷ್ಟ ಆಗುವಂಥ ಒಂದು ಪಪೆಟ್ ಪ್ರೈಮ್ ಮಿನಿಸ್ಟರ್ ಅಥವಾ ಪ್ರೆಸಿಡೆಂಟ್ ಏನಿರ್ತಾರೆ ಅವ್ರನ್ನ ಅಲ್ಲಿ ಸ್ಥಾಪಿಸಿ ಅಧಿಕಾರವನ್ನು ಅವ್ರ ಕೈಯಲ್ಲಿ ಕೊಡಲಾಗಿರ್ತದೆ. ಆಮೇಲೆ ಎರಡು ಸಾವಿರ ಹನ್ನೊಂದರಲ್ಲಿ ಅರಬ್ ಸ್ಪ್ರಿಂಗ್ಸ್ ಅನ್ನೋ ಚಳುವಳಿಗಳು ಸ್ಟಾರ್ಟ್ ಆಗ್ತವೆ. ಅದು ಟುನಿಷಿಯಾ, ಲಿಬಿಯಾ ಮತ್ತು ಈಜಿಪ್ಟ್ ಅಂತ ದೇಶಗಳಲ್ಲಿ ನಮಗೆ ಈ ಸರ್ವಾಧಿಕಾರ ಬೇಡ, ಇಲ್ಲಿ ನಮಗೆ ಒಂದು ಡೆಮೋಕ್ರಸಿ ಬೇಕು ಅನ್ನೋ ಒಂದು ಮೆಸೇಜ್ ಮೂಲಕ ಅಲ್ಲಿ ಪ್ರತಿಭಟನೆಗಳು ಶುರು ಆಗ್ತವೆ. ಜನರು ಆಟೋಮೆಟಿಕಲಿ ಸರ್ವಾಧಿಕಾರ ಅಂದ್ಕೂಡಲೇ ಯಾರಿಗೂ ಇಷ್ಟ ಇರೋದಿಲ್ಲ. ಸರ್ವಾಧಿಕಾರ ವಿರುದ್ಧ ಯಾರಾದರೂ ಹೋರಾಡ್ತೀವಿ ಅಂತಂದರೆ ನಾವು ಕೂಡ ಇಂಥ ಹೋರಾಟಗಳಿಗೆ ನಮಗೆ ಹೇಗೆ ಸಾಧ್ಯ ಆಗ್ತದೋ ಹಾಗೆ ಇದಕ್ಕೆ ಭಾಗವಹಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಆವಾಗಷ್ಟೇ ಇಂಟರ್ನೆಟ್ ಕೂಡ ಅಲ್ಲಿ ಬರ್ತಾ ಇರುತ್ತೆ. ಇಂಟರ್ನೆಟ್ ಬರೋದ್ರಿಂದ ಎಲ್ಲರ ಕೈಯಲ್ಲಿ ಮೊಬೈಲ್ ಇರ್ತದೆ. ಸೊ ಮೊಬೈಲಿಂದ ಒಬ್ಬರೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಪ್ರೊಟೆಸ್ಟ್ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಸ್ಥಳಕ್ಕೆ ಬರಬೇಕು, ಆಮೇಲೆ ಯಾವ ಜೈಕಾರಗಳನ್ನು ಕೂಗಬೇಕು, ಆಮೇಲೆ ಯಾವ ಥರದ ಡ್ರೆಸ್ಸನ್ನು ಹಾಕೊಂಡ್ಬರ್ಬೇಕು, ಆಮೇಲೆ ಯಾವ ವಯಸ್ಸಿನ ಜನರು ಈ ಪ್ರೊಟೆಸ್ಟಲ್ಲಿ ಭಾಗವಹಿಸಬೇಕು ಅನ್ನೋದನ್ನು ಎಲ್ಲ ಡಿಸ್ಕಸ್ ಮಾಡಿ ಈ ಸ್ಪ್ರಿಂಗ್ ರೆವಲ್ಯೂಷನ್ ನಡೀತದೆ. ಈ ದೇಶಗಳಲ್ಲಿ ಅಲ್ಲಿರುವ ಮಿಲಿಟರಿ ಲೀಡರ್ ಆಗಿರ್ಬೋದು ಅಥವಾ ಒಬ್ಬ ಡಿಕ್ಟೇಟರ್ ಆಗಿರ್ಬೋದು, ಹೀಗೆ ಒಂದೊಂದಾಗಿ ಒಬ್ಬೊಬ್ಬ ಡಿಕ್ಟೇಟರನ್ನು ಅಲ್ಲಿ ಕಿತ್ತೊಗೆದು ಡೆಮೋಕ್ರಸಿ ಅನ್ನ ಸ್ಥಾಪನೆ ಮಾಡಿರ್ತಾರೆ. ಈ ಡೆಮೋಕ್ರಸಿ ಎಷ್ಟು ಚೆನ್ನಾಗಿ ಸ್ಥಾಪನೆ ಮಾಡ್ತಾರಂತಂದ್ರೆ ಆ ಸ್ಥಾಪನೆ ಮಾಡಿ ಬರೇ ಒಂದೆರಡು ವರ್ಷಗಳಲ್ಲಿಯೇ ಎಲ್ಲ ದೇಶಗಳಲ್ಲೂ ಕುಸಿದು ಹೋಗ್ತವೆ. ಅಲ್ಲಿಯೂ ಕೂಡ ಬ್ಲೂ ಪ್ರಿಂಟ್ ಅದೇ ಆಗಿರ್ತದೆ. ಯುವಕರನ್ನ ಒಗ್ಗೂಡಿಸೋದು, ಅವರಿಗೆ ಕೆಲವೊಂದು ಧಿಕ್ಕಾರದ ಸ್ಲೋಗನ್ಸನ್ನು ರೆಡಿ ಮಾಡಿ ಕೊಡೋದು, ಆಮೇಲೆ ಭ್ರಷ್ಟಾಚಾರ ಅನ್ನೋ ಒಂದು ವೇಗ ಕಾನ್ಸೆಪ್ಟ್, ಯಾವುದೇ ಒಂದು ಗುರಿಯಲ್ಲ, ಭ್ರಷ್ಟಾಚಾರ ನೀಗಿಸ್ಬೇಕು ಅಥವಾ ಅದರ ವಿರುದ್ಧ ಹೋರಾಡಬೇಕು ಅಂದ್ರೆ ಇಂತಿಂಥ ಬದಲಾವಣೆಗಳು ಬೇಕು ಅನ್ನೋ ಒಂದು ಯಾವುದೇ ಥರ ಒಂದು ನಿರ್ದಿಷ್ಟವಾದ ಗುರಿ ಇಲ್ದೇನೆ ಭ್ರಷ್ಟಾಚಾರ ಮತ್ತೆ ವ್ಯವಸ್ಥೆ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಎಲ್ಲರೂ ಸೇರಿ ಆ ಅಂತ ವ್ಯವಸ್ಥೆಗಳನ್ನ ಸರ್ವನಾಶ ಮಾಡಿ ಕಿತ್ತೊಗೆದಿರ್ತಾರೆ. ಆಮೇಲೆ ಅವರ ಹೊಸ ಹೊಸದಾಗಿ ಏನು ಸ್ಥಾಪನೆ ಮಾಡಿರ್ತಾರೆ ಅಂಥ ವ್ಯವಸ್ಥೆಗಳಲ್ಲಿ ಭ್ರಷ್ಟಾಚಾರ ವಿರುದ್ಧ ಏನಾದರೂ ದೊಡ್ಡ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ ನಾವು ಮೈಕ್ರೋಸ್ಕೋಪ್ ಹಾಕಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಅಂತ ಗುರಿ ಅವರಿಗೆ ಮೊದಲಿಂದನೂ ಇರಲಿಲ್ಲ ಅಂತೇಳಿ. ಸುಖ ಸುಮ್ಮನೆ ಯುವಕರ ಒಂದು ಆಕ್ರೋಶ ಸಿಟ್ಟನ್ನು ಬಳಕೆ ಮಾಡಿಕೊಂಡು ಕೆಲವು ದೇಶಗಳು ಹೇಗೆ ಆಟ ಆಡಿ ತಮ್ಮ ಇನ್ಫ್ಲೂಯೆನ್ಸಲ್ಲಿ ಹುಟ್ಟು ಹಾಕ್ತವೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗ್ತದೆ. ಇಂಥ ಕ್ರಾಂತಿಗಳಾದ್ಮೇಲೆ ನಮಗೆ ಯಾವ ಥರ ಬದಲಾವಣೆಗಳನ್ನು ಆ ದೇಶದಲ್ಲಿ ನಾವು ನೋಡಿದ್ವಿ ಅಂತ ಹೇಳಿ ನಾವು ಇತಿಹಾಸದ ಪುಟವನ್ನು ತಿರುಗಿ ಹಾಕಿದಾಗ ನಮಗೆ ಗೊತ್ತಾಗ್ತದೆ. ಈ ಅರಬ್ ರಾಷ್ಟ್ರಗಳಲ್ಲಿ ಏನು ಸ್ಪ್ರಿಂಗ್ ರೆವಲ್ಯೂಷನ್ ಅಂತ ಮಾಡಿದರು, ಅಲ್ಲಿ ಮಾಡಿ ಒಂದೇ ವರ್ಷದಲ್ಲಿ ಅವರ ಜಿ ಡಿ ಪಿ ಫಿಫ್ಟಿ ಪರ್ಸೆಂಟ್ಕಿಂತ ಹೆಚ್ಚಿಗೆ ಕುಸಿದಿರುತ್ತೆ. ಜಿ ಡಿ ಪಿ ಅಷ್ಟೇ ಅಲ್ಲ, ಈಜಿಪ್ಟ್ ಅಂತ ದೇಶಗಳಲ್ಲಿ ಟೂರಿಸಂ ಕೂಡ ಅಪ್ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ಟೂರಿಸಂ ಕಡಿಮೆ ಆಗಿರ್ತದೆ. ಆಮೇಲೆ ಅನ್ಎಂಪ್ಲಾಯ್ಮೆಂಟ್ ಏನಾದರೂ ಇಂಪ್ರೂವ್ ಆಗಿದೆಯಾ? ಯಾಕಂತಂದ್ರೆ ಅವ್ರು ಮೇನ್ ಹೋರಾಡಿದ್ದೇ ಉದ್ಯೋಗ ಮತ್ತು ಆರ್ಥಿಕ ಭದ್ರತೆಗೋಸ್ಕರವಾಗಿ.
ಆದರೆ ಆ ನಂಬರ್ಸನ್ನು ನಾವು ನೋಡಿದಾಗ ನಮಗೆ ಆಶ್ಚರ್ಯ ಪಡೆಯುವಂಥ ವಿಷಯ ಗೊತ್ತಾಗ್ತದೆ. ಅಲ್ಲಿ ಅನ್ಎಂಪ್ಲಾಯ್ಮೆಂಟ್, ಅದರಲ್ಲಿ ಯುವಕರ ಅನ್ಎಂಪ್ಲಾಯ್ಮೆಂಟ್ ಸುಮಾರು ಮೂವತ್ತು ಪರ್ಸೆಂಟ್ವರೆಗೆ ಅದು ರೀಚ್ ಆಗಿರ್ತದೆ. ಹಾಗಾದರೆ ಈ ಕ್ರಾಂತಿ ಎಲ್ಲ ಮಾಡಿ ಏನು ಸಾಧಿಸಿದರು? ಅದೇ ಥರ ಶ್ರೀಲಂಕಾದಲ್ಲೂ ಕೂಡ ನಾವು ನೋಡಿದಾಗ ಆ ಕ್ರಾಂತಿ ಆದಮೇಲೆ ಅಲ್ಲಿ ಟೂರಿಸಂ ಕೂಡ ಡ್ರಾಪ್ ಆಗ್ತದೆ. ಆಮೇಲೆ ಬಾಂಗ್ಲಾದೇಶದಲ್ಲಿ ನೋಡಿದರೆ ಲಾಸ್ಟ್ ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದೀವಿ, ಅಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗಿದೆಯಾ, ಹೊಸ ಸರ್ಕಾರ ಬಂದ ಮೇಲೆ ಏನಾದರೂ ಡೆವಲಪ್ಮೆಂಟ್ ಆಗಿದೆಯಾ ಅಂತ ಹೇಳಿ ನೋಡಿದರೆ ಅಲ್ಲಿ ರ್ಯಾಡಿಕಲಿಸಮ್ ಹೆಚ್ಚಾಗಿದೆ ಹೊರತು ಅಲ್ಲಿ ಯಾವುದೇ ಥರದ ಎಕನಾಮಿಕ್ ಇಂಪ್ರೂವ್ಮೆಂಟ್ ಆಗಿಲ್ಲ. ಕಳೆದ ವರ್ಷ ಜಿ ಡಿ ಪಿ ನಂಬರ್ಸ್ ಏನಿದ್ವೋ ಅದಕ್ಕೆ ಮತ್ತು ಈ ವರ್ಷನ ನಾವು ಜಿ ಡಿ ಪಿ ನಂಬರ್ಸನ್ನು ಕಂಪೇರ್ ಮಾಡಿದಾಗ ಗೊತ್ತಾಗ್ತದೆ ಜಿ ಡಿ ಪಿಯಲ್ಲಿ ಡ್ರಾಪ್ ಕೂಡ ಆಗಿದೆ ಅಂತ ಹೇಳಿ. ಅದಷ್ಟೇ ಅಲ್ಲದೆ ಭ್ರಷ್ಟಾಚಾರ ಏನಾದರೂ ಕಡಿಮೆ ಆಗಿದೆ ಅಂತ ಹೇಳಿ ನಾವು ನೋಡಿದಾಗ ಈಗಿರೋ ಅಲ್ಲಿ ನಾಯಕರು ಏನಿದ್ದಾರೆ ಅವರು ಭ್ರಷ್ಟಾಚಾರವನ್ನು ತಾರಕಕ್ಕೆ ತಗೊಂಡು ಹೋಗಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಇದೇ ತರಹ ಕತೆ ಯುಕ್ರೇನ್ನಲ್ಲೂ ಕೂಡ ಆಮೇಲೆ ಟುನಿಷಿಯಾದಲ್ಲೂ ಕೂಡ ಆಗಿರ್ತದೆ. ಇದೆಂಥ ಸಾಧನೆ ಅಂತಂದರೆ ಇಲ್ಲಿಗೆ ಅವರ ಉದ್ದೇಶ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಉದ್ದೇಶ ಏನಂತಂದರೆ ಯುವಕರನ್ನ ಪ್ರಚೋದನೆಗೆ ಒಳಪಡಿಸಿ ಅವ್ರ ಕಡೆಯಿಂದ ಈ ವೈಲೆನ್ಸನ್ನು ಮಾಡಿಸ್ರಿ, ವೈಲೆನ್ಸನ್ನು ಮಾಡಿಸಿ ಇರುವ ಒಂದು ವ್ಯವಸ್ಥೆಯನ್ನು ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶ ಮಾಡ್ರಿ. ಯಾವುದೇ ಒಬ್ಬ ಸ್ಪಷ್ಟ ನಾಯಕತ್ವ ಇಲ್ಲದ ಒಂದು ದೇಶ ಹೇಗೆ ಛಿದ್ರ ಛಿದ್ರ ಆಗಿ ಒಳ ಜಗಳಗಳು ಹೋರಾಟಗಳು ನಡೀತಾ ಇರ್ತವೆ, ಅಂಥ ಟೈಮಲ್ಲಿ ಒಬ್ಬರನ್ನ ಕರೆಸಿ ಅಥಾರಿಟೇರಿಯನ್ ಆಗಿ ಮಾಡಿಸಿ ಮೊದಲು ಯಾವ ಸರ್ವಾಧಿಕಾರಿ ಇದ್ನೋ ಅವನಕಿನ ಹೆಚ್ಚಿಗಿನ ಪವರ್ಸ್ ಇಂಥವನಿಗೆ ಕೊಟ್ಟು ಅವನನ್ನು ಕಂಪ್ಲೀಟಾಗಿ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು. ಇದು ಒಂದು ಮೋಡಸ್ ಆಪರಾಂಡಿಯಾಗಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಆದರೆ ಭಾರತದ ಆ್ಯಂಗಲ್ ಏನಿಲ್ಲಿ, ಭಾರತಕ್ಕೆ ಇದರಿಂದ ಏನು ನಷ್ಟ ಇದೆ, ಕಷ್ಟ ಇದೆ ಅಂಥೇಳಿ ನಾವು ನೋಡಿದಾಗ ಈ ಮೂರು ದೇಶಗಳು ಭಾರತದ ಸುತ್ತಮುತ್ತಲಿನ ದೇಶಗಳು. ಶ್ರೀಲಂಕಾ ಆಗಿರ್ಬೋದು, ನೇಪಾಳ, ಬಾಂಗ್ಲಾದೇಶ ಭಾರತದ ಬಾರ್ಡರ್ಗಳಲ್ಲಿ ಇವೆ. ಏನಾದರೂ ಅಲ್ಲಿ ಸಮಸ್ಯೆ ಆದರೆ ಭಾರತ ಅದರ ಒಂದು ಫಸ್ಟ್ ವಿಕ್ಟಿಮ್ ಆಗಿರ್ತದೆ. ಅದರ ಪ್ರಭಾವ ಭಾರತದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಬೀರಿರ್ತದೆ. ಆಮೇಲೆ ಭಾರತದ ಇನ್ಫ್ಲೂಯೆನ್ಸ್ ಈ ಮೂರು ದೇಶಗಳ ಮೇಲೆ ಏನಿತ್ತೋ ಅದು ಸಡನ್ನಾಗಿ ಓವರ್ ನೈಟ್ ಬದಲಾವಣೆ ಆಗಿರ್ತದೆ. ಯಾಕಂದರೆ ನೇಪಾಳ ದೇಶದ ಜೊತೆ ಭಾರತದ ಒಂದು ಬಹಳ ಉತ್ತಮ ಸಂಬಂಧವಿದೆ. ಅಲ್ಲಿ ಕಮ್ಯುನಿಸ್ಟ್ ರಾಜಕಾರಣಿ ಆಗಿದ್ರೂ ಕೂಡ ಅವರ ಸಂಬಂಧ ಒಂದಿಲ್ಲ ಒಂದು ರೀತಿಯಲ್ಲಿ ಭಾರತದ ಜೊತೆ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ರು. ಈಗ ಓವರ್ ನೈಟ್ ಆಗಿ ಅಂಥ ರಾಜಕಾರಣಿಗಳು ಅಧಿಕಾರ ಕಳೆದುಕೊಂಡಾಗ ಒಂದು ಹೊಸ ವ್ಯವಸ್ಥೆ ಅಂತ ಹೇಳಿ ನಾಳೆ ಏನಾದರೂ ಬಂದರೆ ಅಲ್ಲಿ ಹೊಸ ಲೀಡರ್ಸ್ಗಳು ಬಂದಿರ್ತಾರೆ. ಆ ಲೀಡರ್ಸ್ಗಳು ಭಾರತದ ಜೊತೆ ಅದೇ ಸಂಬಂಧವನ್ನು ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗ್ತದೆ. ಬಾಂಗ್ಲಾದೇಶಕ್ಕೆ ಬಂದರೆ ಶೇಖ್ ಹಸೀನಾ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅವರ ಸಂಬಂಧ ಭಾರತದ ಜೊತೆ ತುಂಬ ಚೆನ್ನಾಗಿ ಇತ್ತು. ಸಾಕಷ್ಟು ಬಾರ್ಡರ್ ಸಮಸ್ಯೆ ಏನಿತ್ತು ಭಾರತ ಮತ್ತು ಬಾಂಗ್ಲಾದೇಶ್ ನಡುವೆ, ಆ ಬಾರ್ಡರ್ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಅಲ್ಲಿ ಫೆನ್ಸಿಂಗ್ ಕೂಡ ಮಾಡೋಕ್ಕೆ ಶುರು ಮಾಡಿದ್ವಿ. ಆದರೆ ಈಗ ಓವರ್ ನೈಟ್ ಆಗಿ ಶೇಖ್ ಹಸೀನಾ ಅವ್ರನ್ನ ಕಿತ್ತೊಗೆದು ಇನ್ನೊಂದು ಸರ್ಕಾರ ಬಂದ ಮೇಲೆ ಅವರ ಉದ್ದೇಶನೇ ಬೇರೆ ಆಗಿತ್ತು. ಅವರ ಬ್ಯಾಕ್ಗ್ರೌಂಡ್ ಕೂಡ ಬೇರೆ ಆಗಿತ್ತು. ಅವರು ಬಂದಿದ್ದ ಬ್ಯಾಕ್ಗ್ರೌಂಡ್ ಒಂದು ರ್ಯಾಡಿಕಲ್ ಇಸ್ಲಾಂ ಬ್ಯಾಕ್ಗ್ರೌಂಡ್ದಿಂದ. ಅವರಿಗೆ ಒಂದು ಕಟ್ಟರ್ಪಂಥೀಯ ಒಂದು ಐಡಿಯಾಲಜಿ ಇಟ್ಕೊಂಡು ತಮ್ಮ ದೇಶದಲ್ಲಿ ಆಳ್ವಿಕೆ ಮಾಡೋದು ಇತ್ತು ಹೊರತು ನೆರೆಹೊರೆಯ ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧವನ್ನು ಬೆಳೆಸಿ ಅಲ್ಲಿ ಟ್ರೇಡ್ ಅಥವಾ ಇನ್ವೆಸ್ಟ್ಮೆಂಟನ್ನು ತಗೊಂಬಂದು ತಮ್ಮ ದೇಶದಲ್ಲಿ ಆರ್ಥಿಕ ಸುಧಾರಣೆ ಮಾಡುವಂಥ ಯಾವುದೇ ಉದ್ದೇಶ ಇರಲಿಲ್ಲ. ಹೀಗಾಗಿ ಕಳೆದ ಒಂದು ವರ್ಷದಲ್ಲಿ ನಾವು ನೋಡ್ತಿದ್ವಿ, ಬಾಂಗ್ಲಾದೇಶದಿಂದ ಸಾಕಷ್ಟು ಇನ್ಫಿಲ್ಟ್ರೇಟರ್ಸ್ ಅಥವಾ ಸಾಕಷ್ಟು ರೆಫ್ಯೂಜಿಗಳು ಅಲ್ಲಿಂದ ಭಾರತದೆಡೆಗೆ ಬರ್ತಾ ಇದ್ದಾರೆ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ಆಸಾಂ ಮತ್ತು ವೆಸ್ಟ್ ಬೆಂಗಾಲ್ ಅಂತ ರಾಜ್ಯಗಳಲ್ಲಿ. ಸೊ ಹೀಗಾಗಿ ಭಾರತ ಮತ್ತು ಬಾಂಗ್ಲಾದೇಶ್ ರಿಲೇಷನ್ಶಿಪ್ ಓವರ್ ನೈಟ್ ಆಗಿ ಚೇಂಜ್ ಆಯಿತು. ಭಾರತದ ಇನ್ಫ್ಲೂಯೆನ್ಸ್ ಅಥವಾ ಕಂಟ್ರೋಲ್ ಅಂತ ಏನು ಕರಿತೀವಿ, ಅದು ಓವರ್ ನೈಟ್ ಆಗಿ ಭಾರತ ಬಾಂಗ್ಲಾದೇಶ್ ಮೇಲೆ ಯಾವುದೇ ಥರದ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದೇ ಥರ ಈಗ ನೇಪಾಳದಲ್ಲಿ ಆಗಿದೆ, ಅದೇ ಥರ ಶ್ರೀಲಂಕಾದಲ್ಲಿಯೂ ಆಗಿದೆ. ಇದು ನೆರೆಹೊರೆ ರಾಷ್ಟ್ರಗಳಲ್ಲಿ ಆಗ್ತಿರುವ ಸನ್ನಿವೇಶಗಳು. ಇದಕ್ಕೆ ಭಾರತಕ್ಕೆ ಹೇಗೆ ಸಂಬಂಧ ಅಂತ ಹೇಳಿದರೆ, ಇಂಥ ಸನ್ನಿವೇಶಗಳು ಭಾರತದಲ್ಲಿ ಕೂಡ ಆವಾಗವಾಗ ಆಗ್ತಿರ್ತವೆ. ಅಷ್ಟೇ ಭಾರತ ಸರ್ಕಾರ ಸ್ವಲ್ಪ ಮೆಚ್ಯೂರ್ಡ್ಲಿ ಹ್ಯಾಂಡಲ್ ಮಾಡೋದ್ರಿಂದ ಇಂಥ ಸನ್ನಿವೇಶಗಳು ಅಥವಾ ಇಂಥ ಪ್ರತಿಭಟನೆಗಳು ಎಕ್ಸ್ಟ್ರೀಮ್ ಆಗಿ ಹೋಗಲ್ಲ. ಆದರೂ ಈ ಸೋಷಿಯಲ್ ಮೀಡಿಯಾ ಏಜ್ನಲ್ಲಿ, ಎ ಐ ಇನ್ಫಾರ್ಮೇಷನ್ ಏಜ್ನಲ್ಲಿ ಯಾವುದೇ ಒಂದು ನೆರೆಟಿವನ್ನು ಕ್ರಿಯೇಟ್ ಮಾಡಿ ಅದನ್ನು ಎಸ್ಪೆಷಲಿ ಯಂಗ್ ಗ್ರೂಪ್ ಅವರಿಗೆ, ಅಂದರೆ ಹದಿನೇಳು, ಹದಿನೆಂಟು, ಇಪ್ಪತ್ತು ಈ ವಯಸ್ಸಿನ ಯುವಕರಿಗೆ ಒಂದು ನೆರೆಟಿವನ್ನು ಕ್ರಿಯೇಟ್ ಮಾಡಿದರೆ ಅವರು ಡೇಟಾ ಇಟ್ಕೊಂಡು ಅಕಾಡೆಮಿಕಲಿ ಥಿಂಕ್ ಮಾಡೋದಿಲ್ಲ. ಅವರಿಗೆ ಸೋಷಿಯಲ್ ಮೀಡಿಯಾ ಮೂಲಕ ಪ್ರಚೋದನೆಯನ್ನು ಮಾಡಿ ಯಾವುದೇ ಒಂದು ಸರ್ಕಾರ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಅದರ ವಿರುದ್ಧ ನೀವು ಹೋರಾಟ ಮಾಡಿ ನಿಮಗೆ ಈ ಈ ಥರ ಬೆನಿಫಿಟ್ ಸಿಗತ್ತೆ ಅಂಥೇಳಿ ಅವರಿಗೆ ಯಾವುದೋ ಒಂದು ಪರ್ಸನಲ್ ಬೆನಿಫಿಟ್ಸನ್ನು ತೋರಿಸಿದರೆ ಅವರು ಇಂಥ ಪ್ರತಿಭಟನೆಗಳನ್ನು ಮಾಡಿ ಅದಕ್ಕೆ ಒಂದು ಬೇರೆ ದಿಕ್ಕನ್ನು ಕೊಡುವ ಕನ್ಸರ್ನ್ ಭಾರತಕ್ಕೆ ಇದ್ದೇ ಇದೆ. ಹಾಗಾದರೆ ಭಾರತ ಇಲ್ಲಿ ಏನು ಮಾಡಬೇಕು? ಸುತ್ತಮುತ್ತಲಿನ ದೇಶಗಳಲ್ಲಿ ಎನಾರ್ಕಿ ಆಗಿದೆ, ಅಲ್ಲಿ ಯಾವುದೇ ಥರದ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಭಾರತ ಸಾಕಷ್ಟು ಇನ್ವೆಸ್ಟ್ಮೆಂಟ್ಸನ್ನು ಇಂಥ ದೇಶಗಳಲ್ಲಿ ಮಾಡಿದೆ. ಆ ಇನ್ವೆಸ್ಟ್ಮೆಂಟ್ಸ್ಗಳ ಕತೆ ಏನು ಅನ್ನೋದು ಈಗ ನಮಗೆ ಬಂದಿರೋ ಒಂದು ದೊಡ್ಡ ಸಮಸ್ಯೆ. ಸೊ ಹಾಗಾದರೆ ಇಂಥ ಸಿಚುವೇಶನ್ಸ್ಗಳಲ್ಲಿ ಭಾರತ ಏನು ಮಾಡಬೇಕು? ಹಿಂದಿನ ಸಿಚುವೇಶನ್ಸ್ಗಳು ಆದಾಗ ಭಾರತ ಏನು ಮಾಡಿತ್ತು? ಶ್ರೀಲಂಕಾದಲ್ಲಿ ಇಂಥ ಸಿಚುವೇಶನ್ಸ್ಗಳು ಆದಾಗ ಭಾರತ ಡೈರೆಕ್ಟಾಗಿ ಯಾವುದೇ ಥರದ ಇಂಟರ್ಫಿಯರೆನ್ಸ್ ಮಾಡಿರಲಿಲ್ಲ. ಯಾಕಂತಂದರೆ ಹಿಸ್ಟಾರಿಕಲಿ ಭಾರತದ ಪಾಲಿಸಿ ಡೈರೆಕ್ಟಾಗಿ ಇಂಟರ್ಫಿಯರೆನ್ಸ್ ಮಾಡೋದು ಅಲ್ಲ. ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಶ್ರೀಲಂಕಾದಲ್ಲಿ ಏನು ಮಿಲಿಟರಿ ಕಳಿಸಿ ತಪ್ಪು ಮಾಡಿದ್ರು, ಅದರಿಂದ ಭಾರತಕ್ಕೆ ಒಂದು ದೊಡ್ಡ ಲೆಸನ್ ಕೂಡ ಸಿಕ್ಕಿತ್ತು. ಹೀಗಾಗಿ ಆವಾಗಿಂದ ಭಾರತ ಏನು ಮಾಡ್ತಾ ಇದೆ, ಬೇರೆ ಸುತ್ತಮುತ್ತಲಿನ ದೇಶಗಳಲ್ಲಿ ಏನೇ ತೊಂದರೆ ಬಂದ್ರೂ ಅವರಿಗೆ ಸಹಾಯ ಹಸ್ತ ಹಿಂದಿನಿಂದಲೇ ಏನಾದರೂ ಬೇಕಂದ್ರೆ ನೀಡ್ತದೆ ಹೊರತು ಅಲ್ಲಿ ಡೈರೆಕ್ಟಾಗಿ ಅಲ್ಲಿ ಹೋಗಿ ಇಂಟರ್ಫಿಯರ್ ಆಗಿ ಅವರ ವ್ಯವಸ್ಥೆಗಳಲ್ಲಿ ಆಟ ಆಡುವಂಥ ಒಂದು ಪಾಲಿಸಿಯನ್ನ ಭಾರತ ಇವತ್ತು ಹೊಂದಿಲ್ಲ. ಹೀಗಾಗಿ ಶ್ರೀಲಂಕಾದಲ್ಲಿ ಆಗ್ಬೇಕಾದ್ರೆ ಅವರಿಗೆ ಏನಾದರೂ ಫುಡ್, ಮೆಡಿಸಿನ್ಸ್ ಈ ಥರ ಏನಾದರೂ ಏಡ್ ಅಥವಾ ಸಹಾಯ ಬೇಕಾದಾಗ ಸಹಾಯವನ್ನ ಕೊಡ್ತಿದ್ರು ಹೊರತು ಡೈರೆಕ್ಟಾಗಿ ನೆಕ್ಸ್ಟ್ ನೀವು ಇಂಥವರೇ ಲೀಡರ್ ಆಗಬೇಕು ಅಥವಾ ಇಂಥವರನ್ನೇ ಪಾರ್ಟಿ ಅಧಿಕಾರಕ್ಕೆ ತರಬೇಕು ಅನ್ನೋದು ಭಾರತ ಇವತ್ತು ನಿರ್ದೇಶನ ನೀಡಿರಲಿಲ್ಲ. ಅದೇ ಥರ ಬಾಂಗ್ಲಾದೇಶದಲ್ಲೂ ಕೂಡ ಶೇಖ್ ಹಸೀನಾ ಅವರ ಅಧಿಕಾರ ಹೋದ ಮೇಲೆ ಹೊಸ ಒಂದು ಅಧಿಕಾರದ ಗುಂಪು ಏನು ಬಂತು, ಆ ಗುಂಪಿಗೂ ಕೂಡ ನೀವು ಈ ಥರ ಮಾಡಿದ್ರೇನೆ ನೀವು ಇಲ್ಲಿ ಇರ್ತೀರಾ, ಇಲ್ಲ ಅಂತಂದ್ರೆ ನಿಮ್ಮನ್ನು ಕಿತ್ತು ಒಗಿತೀವಿ ಅನ್ನೋ ಯಾವುದೇ ಥರದ ಬೆದರಿಕೆ ಆಗಿರ್ಬೋದು ಅಥವಾ ಆ ದೇಶದ ವಿರುದ್ಧ ಯಾವುದೇ ಥರದ ಎಕನಾಮಿಕ್ ಸ್ಯಾಂಕ್ಷನ್ಸ್ ಆಗಿರ್ಬೋದು, ಈ ಥರ ಡೈರೆಕ್ಟ್ ಆಗಿ ಭಾರತ ಮಾಡಲ್ಲ. ಹೀಗಾಗಿ ವೇಟ್ ಅಂಡ್ ವಾಚ್ ಪಾಲಿಸಿಯನ್ನ ಭಾರತ ಇವತ್ತು ಫಾಲೋ ಮಾಡ್ಕೊಂಡು ಬಂದಿದೆ. ಈ ವೇಟ್ ಅಂಡ್ ವಾಚ್ ಪಾಲಿಸಿ ಅಂದ್ರೆ ಏನು? ವೇಟ್ ಅಂಡ್ ವಾಚ್ ಪಾಲಿಸಿಯಲ್ಲಿ ಅಲ್ಲಿನ ಬದಲಾವಣೆಗಳನ್ನ ಕೂಲಂಕುಷವಾಗಿ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದು. ಅಲ್ಲಿ ಈ ಥರ ಬದಲಾವಣೆ ಆಗೋದ್ರಿಂದ ಭಾರತಕ್ಕೆ ಹೇಗೆ ಇದು ನಾಳೆ ಪ್ರಭಾವ ಬೀರ್ಬೋದು ಅನ್ನೋದನ್ನ ಮುಂಚೆನೆ ಅದರ ಕ್ಯಾಲ್ಕುಲೇಷನ್ ಅನ್ನ ಮಾಡಿ ಅದಕ್ಕೆ ಯಾವ್ಯಾವ ಥರದ ನೀತಿಗಳು ಬೇಕು ಅದನ್ನು ನಾವು ನಿಧಾನವಾಗಿ ನಮ್ಮ ದೇಶಗಳಲ್ಲಿ ಅದನ್ನು ನಾವು ಆ ನೀತಿಗಳನ್ನು ರೂಪಿಸ್ಕೊಂಡು ಹೋಗ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಬಾಂಗ್ಲಾದೇಶದಲ್ಲಿ ಈ ಥರ ಒಂದು ಸಿಚುವೇಶನ್ ಬಂದಾಗ ಅಲ್ಲಿ ನಮಗೆ ಇಮಿಡಿಯೇಟ್ ಆಗಿ ಗೊತ್ತಾಯಿತು, ಅಲ್ಲಿನ ಸರ್ಕಾರ ಮತ್ತು ಭಾರತದಲ್ಲಿ ಇರುವ ಸರ್ಕಾರ ಈ ಎರಡು ಒಂದು ಒಳ್ಳೆ ಸಂಬಂಧವನ್ನು ಹೊಂದಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಅಲ್ಲಿ ಇನ್ಸ್ಟ್ರಕ್ಷನ್ಸ್ಗಳೇ ಬೇರೆ ದೇಶದಿಂದ ಬರ್ತಾ ಇತ್ತು. ಹೀಗಾಗಿ ಅಲ್ಲಿ ನಾವು ಎಷ್ಟೇ ಒಳ್ಳೆ ಸಂಬಂಧವನ್ನು ಬೆಳೆಸೋಕೆ ಸಹಾಯ ಹಸ್ತವನ್ನು ಚಾಚಿದ್ರು ಕೂಡ ಇವರು ನಮ್ಮ ಒಳಿತಿಗಾಗಿ ಕೆಲಸ ಮಾಡೋದಿಲ್ಲ ಅನ್ನೋದು ಭಾರತಕ್ಕೆ ಗೊತ್ತಾಯಿತು. ಹೀಗಾಗಿ ಭಾರತ ಇಮಿಡಿಯೇಟ್ ಆಗಿ ಬಾರ್ಡರಲ್ಲಿ ಫೆನ್ಸಿಂಗನ್ನು ಫ ವೇಗವಾಗಿ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಶುರು ಮಾಡ್ತು. ಆಮೇಲೆ ಕಂಪ್ಲೀಟಾಗಿ ಸೆಕ್ಯೂರಿಟಿಯನ್ನು ಇನ್ಕ್ರೀಸ್ ಮಾಡಿ ಅಲ್ಲಿ ಯಾವುದೇ ಥರದ ರೆಫ್ಯೂಜಿ ಆಗಿರ್ಬೋದು ಅಥವಾ ಯಾವುದೇ ಥರದ ಟೆರರಿಸಮ್ ರಿಲೇಟೆಡ್ ರ್ಯಾಡಿಕಲ್ ಜನರು ಎಂಟ್ರಿ ಆಗದ ಹಾಗೆ ಅಲ್ಲಿ ಸೆಕ್ಯೂರಿಟಿಯನ್ನು ಹೆಚ್ಚಳ ಮಾಡಲಾಯಿತು. ಹೀಗೆ ಆರ್ಥಿಕವಾಗಿಯೂ ಕೂಡ ಅಲ್ಲಿ ನಾವು ಹಾಕಿದ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು ಅಥವಾ ನಮ್ಮ ಕಂಪ್ನೀಸ್ ಏನು ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಹೋಗಿ ಸೆಟಪ್ ಮಾಡಿದ್ವು ಅವರಿಗೂ ಕೂಡ ಸೂಚನೆಯನ್ನು ನೀಡಲಾಯಿತು, ನಿಮಗೆ ಇವತ್ತಿಲ್ಲ ನಾಳೆ ತೊಂದರೆ ಬಂದರೂ ಬರ್ಬೋದು, ಹಾಗಾಗಿ ನೀವು ಒಂದು ಬ್ಯಾಕಪ್ ಸಲುವಾಗಿ ಬೇರೆ ದೇಶಗಳಲ್ಲಿ ಅಥವಾ ಮರಳಿ ಭಾರತದಲ್ಲಿ ಬಂದು ನಿಮ್ಮ ಕಂಪ್ನಿಯನ್ನು ಸೆಟಪ್ ಮಾಡ್ರಿ ಅನ್ನೋ ಒಂದು ಸೂಚನೆಯನ್ನು ಕೂಡ ನೀಡಲಾಯಿತು. ಯಾಕಂತಂದರೆ ಮುಂದೆ ನಾವು ಒಂದು ಒಂದೂವರೆ ವರ್ಷ ನೋಡಿದಾಗ ಅಲ್ಲಿ ಸಾಕಷ್ಟು ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಮೇಲೆ ಅಲ್ಲಿನ ಲೋಕಲ್ ಪಾರ್ಟೀಸ್ಗಳು ಅಟ್ಯಾಕ್ ಮಾಡಿ ಅಲ್ಲಿರುವ ಓನರ್ಸ್ಗಳಿಗೆ ಬೆದರಿಕೆಯನ್ನು ಒಡ್ಡಿ ಅವ್ರ ಕಡೆಯಿಂದ ಹಫ್ತಾ ವಸೂಲಿ ಮಾಡಿ ಈ ಥರ ದಂಧೆಯನ್ನು ಕೂಡ ಮಾಡ್ತಾಯಿದ್ರು. ಹೀಗಾಗಿ ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇವತ್ತು ಮುಂಚೆ ಏನಿತ್ತು ಅದರ ಹಂಡ್ರೆಡ್ ಪರ್ಸೆಂಟ್ ಕೆಪಾಸಿಟಿ ಇಲ್ಲ. ಇವತ್ತು ಆಲ್ಮೋಸ್ಟ್ ಒಂದು thirty to forty percent textile industry ಸಂಪೂರ್ಣವಾಗಿ ನಾಶ ಆಗಿದೆ. ಆಮೇಲೆ ಅಲ್ಲಿ ಹೆಣ್ಮಕ್ಳು ಮೇನ್ ಉದ್ಯೋಗಿಗಳು ಆಗಿದ್ರು ಅಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ. ಈಗ ಅಲ್ಲಿ ಜಮಾತೆ ಇಸ್ಲಾಮಿ ಅನ್ನೋ ಒಂದು ರ್ಯಾಡಿಕಲ್ ಇಸ್ಲಾಮಿಕ್ ಪಾರ್ಟಿದವರು ಸರ್ಕಾರಕ್ಕೆ ಬಂದ ಮೇಲೆ ಅವರು ಹೆಣ್ಮಕ್ಳಿಗೆ ನೀವು ಉದ್ಯೋಗದಲ್ಲಿ ಭಾಗವಹಿಸಬಾರ್ದು ಅನ್ನೋ ಒಂದು ಷರನ್ನು ಕೂಡ ಹೊರಡಿಸಿದ್ದಾರೆ. ಅದೇ ಥರ ಇವತ್ತು ನೇಪಾಳದಲ್ಲಿ ಏನಾಗಿದೆಯೋ ಅದನ್ನು ಭಾರತ ಕೂಲಂಕುಷವಾಗಿ ನೋಡ್ತಾ ಇರುತ್ತೆ. ನಾಳೆ ಒಂದು ಟೀಮ್ ಬಂದು ಇಲ್ಲ ನಾವು ಇಂತಿಂಥವರು ನೇಪಾಳದಲ್ಲಿ ಇವತ್ತು ಅಧಿಕಾರವನ್ನು ಹಿಡಿದು ನಾವು ಆಡಳಿತವನ್ನು ಮಾಡ್ತೀವಿ ಅಂಥೇಳಿ ಮುಂದೆ ಬಂದಾಗ ಆವಾಗ ಭಾರತ ಈ ಬಂದಿರುವ ಯಾವ ನಾಯಕರು ಇರ್ತಾರೋ ಇವರು ಭಾರತದ ಜೊತೆ ಒಳ್ಳೆ ಸಂಬಂಧವನ್ನ ಬಯಸ್ತಾ ಇದ್ದಾರೋ ಅಥವಾ ಇವರ ಜುಟ್ಟು ಬೇರೆ ಯಾರ ಕೈಯಲ್ಲಿ ಇದೆಯೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತದೆ. ಒಂದು ವೇಳೆ ಇವರು ಭಾರತದ ಜೊತೆ ಒಳ್ಳೆ ಸಂಬಂಧವನ್ನ ಬಯಸ್ತಾ ಇಲ್ಲ, ಆಮೇಲೆ ಇವರ ಜುಟ್ಟು ಬೇರೆಯವರ ಕೈಯಲ್ಲಿ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ನಮಗೆ ಗೊತ್ತಾದಾಗ ಅವಾಗ ನಾವು ಆಟೋಮೆಟಿಕಲಿ ಇವತ್ತು ಭಾರತ ಮತ್ತು ನೇಪಾಳ ಬಾರ್ಡರ್ ಏನು ಓಪನ್ ಆಗಿದೆಯೋ ಅದನ್ನ ನಾವು ಓಪನ್ ಆಗಿ ಇಡಬೇಕೋ ಬೇಡವಾ ಅನ್ನೋ ಒಂದು ನಿರ್ಧಾರವನ್ನ ನಾವು ತಗೋತೀವಿ. ಆಮೇಲೆ ನೇಪಾಳಕ್ಕೆ ನಾವು ಸಾಕಷ್ಟು ಏಡನ್ನ ಕೊಡ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಬಜೆಟ್ನಲ್ಲಿ ನಾವು ಇಂತಿಷ್ಟು ಮಿಲಿಯನ್ ಡಾಲರ್ಸ್ಗಳನ್ನ ನೇಪಾಳಕ್ಕೋಸ್ಕರ ತೆಗೆದಿಟ್ಟಿರ್ತೀವಿ. ಅಲ್ಲಿ ಏನಾದರೂ ಸಹಾಯ ಬೇಕಾದಾಗ ಇಮಿಡಿಯೇಟ್ ಆಗಿ ಅವ್ರಿಗೆ ಅಲ್ಲಿ ಡೆವಲಪ್ಮೆಂಟ್ಗೋಸ್ಕರ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಥರ ಸಹಾಯ ಮಾಡೋಕೆ ಅವರಿಗೆ ನಾವು ದುಡ್ಡನ್ನು ಕೊಡ್ತಾ ಇರ್ತೀವಿ. ಈ ಅಂಥ ಸಹಾಯ ಹಸ್ತ ಅಥವಾ ಅಂಥ ಒಂದು ದುಡ್ಡನ್ನು ನಾವು ಮುಂದಿನ ವರ್ಷವೂ ಕೂಡ ಕೊಡಬೇಕೋ ಬೇಡ ಅನ್ನೋದನ್ನು ಕೂಡ ಈಗ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಹೀಗೆ ಭಾರತ ಡೈರೆಕ್ಟಾಗಿ ಇಂಟರ್ಫಿಯರ್ ಮಾಡಲ್ಲ, ಬಟ್ ಇಂಡೈರೆಕ್ಟಾಗಿ ತನ್ನ ಇಂಟೆಲಿಜೆನ್ಸ್ ಏಜೆನ್ಸಿಗಳ ಮೂಲಕ, ಅಲ್ಲಿನ ಎಂಬಾಸಡರ್ಗಳ ಮೂಲಕ ಇನ್ಫಾರ್ಮೇಷನನ್ನು ತಗೊಂಡು ಅಲ್ಲಿ ಯಾವ ಥರ ಆಡಳಿತ ಬರ್ಬೋದು, ಏನು ಬರ್ಬೋದು ಅನ್ನೋ ಗಮನ ಹರಿಸ್ಕೊಂಡು ಭಾರತ ಈಗಿಂದಾನೆ, ಅಂದರೆ ನಾಳೆ ಒಂದು ವರ್ಷ ಎರಡು ವರ್ಷ ಆಗುವ ಏನು ಅಪಾಯ ಇರ್ತದೋ ಆ ಅಪಾಯಕ್ಕೆ ಇವತ್ತಿನಿಂದನೇ ಪ್ರಿಪೇರ್ ಮಾಡಿಕೊಂಡು ನಮ್ಮ ನೀತಿಗಳಲ್ಲಿ ನಾವು ಬದಲಾವಣೆಗಳನ್ನು ಮಾಡ್ಬೋದು. ಇದರಲ್ಲಿ ಭಾರತದ ಗುರಿ ಸ್ಪಷ್ಟವಾಗಿದೆ. ನಮ್ಮ ಸುತ್ತಮುತ್ತಲಿನ ನೆರೆಹೊರೆಯ ರಾಷ್ಟ್ರಗಳನ್ನು ಸ್ಟೇಬಲ್ ಆಗಿ ಇಟ್ಟುಕೊಂಡಷ್ಟು ನಮಗೆ ಒಳ್ಳೆಯದು. ಅಲ್ಲಿ ಎಷ್ಟು ಎನಾರ್ಕಿ ಅಥವಾ ಎಷ್ಟು ದುರ್ವ್ಯವಸ್ಥೆ ಬರ್ತದೋ ಅಂಥ ವ್ಯವಸ್ಥೆಯಿಂದ ಕ್ರೈಮ್ ಹೆಚ್ಚಿಗೆ ಆಗ್ತದೆ, ಆರ್ಥಿಕವಾಗಿ ಇನ್ನೂ ಹದಗೆಟ್ಟರು ಹದಗೆಡ್ಬೋದು. ಅದರಿಂದ ಅಲ್ಲಿನ ಜನರು ಮತ್ತೆ ಭಾರತದ ಒಳಗಡೆ ನುಸುಳೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ನಮ್ಮ ನೀತಿಗಳು ಕೂಡ ಇಂಥ ರಾಷ್ಟ್ರಗಳಲ್ಲಿ ಒಂದು ಸ್ಟೆಬಿಲಿಟಿಯನ್ನು ಕಾಪಾಡೋಕ್ಕೋಸ್ಕರ ಇರ್ತವೆ. ಮುಂದಿನ ದಿನಗಳಲ್ಲಿ ಇದರ ಬೆಳವಣಿಗೆಗಳನ್ನು ನೋಡ್ತಾ ಹೋಗೋಣ. ಆಮೇಲೆ ನಿಮಗೆ ಅನಿಸುತ್ತೆ, ಇಲ್ಲಿ ಆಗಿರುವಂಥ ಈ ಕ್ರಾಂತಿಗಳು ಸಾಮಾನ್ಯವಾದ ಆದ ಒಂದು ಕ್ರಾಂತಿನ ಅಥವಾ ಯಾರೋ ಬೇರೆ ದೇಶದ ಪ್ರಚೋದನೆಯಿಂದ ಆಗಿರುವಂಥ ಈ ಕ್ರಾಂತಿ ಅಂತ ಹೇಳಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಿಮಗೆ ಈ ಅನಾಲಿಸಿಸ್ ಇಷ್ಟ ಆದರೆ ನಮ್ಮ ವಿಡಿಯೋವನ್ನು ಹೈಪ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ನ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.